ಸ್ನೇಹಿತರೆ, ಇವ್ರಿಗೆ ಡಿಸ್ಕ್ ಬಲ್ಜ್ ಆಗಿತ್ತು. ಅದು L four L five L five S one ಅಂತ. ಸೊ ಅದು ಡಿಸ್ಕ್ ಬಲ್ಜ್ ಆಗಿ ಅವ್ರಿಗೆ ಸಿವಿಯರ್ ಶಿಯಾಟಿಕಾ ಪೈನ್ ಇತ್ತು. ಇವಾಗ ಶಿಯಾಟಿಕಾ ಪೈನ್ ಎಷ್ಟು ಎಷ್ಟು ಕಮ್ಮಿ ಆಗಿದೆ ಸರ್? ಶಿಯಾಟಿಕಾ ಪೈನ್ ಇವಾಗ
Zero, no no pain at all.
No pain at all. ಎಷ್ಟು ದಿನ ಆಯ್ತು ಸರ್ ಕಡಿಮೆ ಆಗಿ?
ಕಡಿಮೆ ಆಗಿ ಆಯಿತು. ಇಲ್ಲಿ ಹೋದ ಟೈಮ್ ಬಂದು ಎಲ್ಲ ಇಪ್ಪತ್ತು ದಿವಸದ ಮೇಲೆ ಆಗೋಯ್ತು.
ಫುಲ್ ಕಡಿಮೆ ಆಗಿದೆ, ಫುಲ್ ಕಡಿಮೆ ಆಗಿದೆ.
ಕಡಿಮೆ ಆಯಿತು, ಫುಲ್ ಕಡಿಮೆ
ಸೊ ಇವ್ರಿಗೆ ಮೇಯ್ನ್ಲಿ ಬಂದು ಅದು ಇವಾಗ ಜಸ್ಟ್ ಈ ಕಾಲ್ ಮಾತ್ರ ಪೈನ್ ಬರ್ತಾ ಇದೆ. ಇದು ಅದು ನೋಡಿ ಅಲ್ಲಿ ಬ್ಲಾಕ್ ಆಗಿದೆ. ಇದು ಬ್ಲಾಕ್ ಆಗಿರೋದು ಬಂದು it is due to the circulation deficiency. ಅಲ್ಲಿಗೆ ಬ್ಲಡ್ ಸರ್ಕ್ಯುಲೇಷನ್ ಕಡಿಮೆ ಆಗ್ತದೆ. Even S P O two machine hockey check ಮಾಡಿದ್ರೆ ಕೂಡ ಸರ್ಕ್ಯುಲೇಷನ್ ಕಮ್ಮಿ ಆಗ್ತಿದೆ. May be due to some atherosclerotic plaques ಇರ್ಬೋದು ಅಲ್ಲಿ. ಸೊ ಹಂಗಾಗಿ ಇವಾಗ ಅದನ್ನು ರಕ್ತನಾಳನ, ಇದು ಶಿಯಾಟಿಕಾ ಪೈನ್ ಬಂದಿದ್ದು ಕೂಡ ಡಿಸ್ಕಿಗೆಲ್ಲ ಸರ್ಕ್ಯುಲೇಷನ್ ಕಡಿಮೆ ಆಗಿದ್ರಿಂದನೇ ಬಂದಿದ್ದು ಸರ್.
ಆಯಿತು.
ಏನೋ ಒಂದು four dose I V injection ಕೊಡುವ, ಅದರಿಂದ ನಿಮಗೆ ಅದು ಬೆಟರ್ ಆಯಿತು. ಅದೇ ಟ್ರೀಟ್ಮೆಂಟ್ನ ಕಂಟಿನ್ಯೂ ಮಾಡಿದರೆ ಇದನ್ನು ಕೂಡ ಪ್ಲೇಕ್ಸು ಅದು <coughs> ಲೈಕ್ ಡಿಸಾಲ್ವ್ ಆಗುತ್ತೆ. ಡಿಸಾಲ್ವ್ ಆಗಿ you will feel that better. And ಇವರಿಗೆ ಡಯಾಬಿಟಿಸ್ ಇದೆ, ಹಾರ್ಟ್ ಆಪ್ರೇಷನ್ ಆಗಿದೆ. ಡಯಾಬಿಟಿಸ್ ಇರೋದ್ರಿಂದ ಅವ್ರಿಗೆ ಡಯಾಬಿಟಿಕ್ ನ್ಯೂರೋಪತಿನ ಇತ್ತು, ನ್ಯೂರೋ ನ್ಯೂರೋಪತಿನೂ ಬೆಟರ್ ಆಗಿದೆ. The only thing is ಇವಾಗ ಉಳಿದಿರೋದು ಅದು ಮಾತ್ರ ಉಳಿದಿದೆ. ಅದು ಅದೊಂದು ಬಿಟ್ಟರೆ ಬೇರೆ ಏನಾದ್ರು ಇದೆಯಾ ಸರ್?
ಏನಿಲ್ಲ, ಅದೇ ಜುಮ್ ಜುಮ್ ಅನ್ನೋದು.
ಅದು ಅಷ್ಟು ಮಾತ್ರ, ಅದೊಂದೇ ಲೆಗ್.
ಹಾಂ, ಅಷ್ಟು ಒಂದಲ್ಲ ಸರ್, ಎರಡು ಲೆಗ್ಗು, ಎರಡು leg.
ಹಾಂ, ಎರಡು ಲೆಗ್ ಇದೆ. Related to diabetic neuropathy also. So diabetic ನ್ಯೂರೋಪತಿಗೆ medications ಹಾಕಿದ್ದೀನಿ ಇವತ್ತು. ಸೊ ಇವತ್ತು ಡಯಾಬಿಟಿಕ್ ನ್ಯೂರೋಪತಿ ಮೆಡಿಸಿನ್ಸ್ ಮೆಡಿಕೇಷನ್ಸ್ ಕೊಟ್ಟಿದ್ದೀನಿ. ನಿಮ್ಮ ಮನೇಲಿ ಮೇಯ್ನ್ಲಿ ಮಾಡಬೇಕಾಗಿರೋದೇನೆಂದರೆ, ಡಯಾಬಿಟಿಕ್ ನ್ಯೂರೋಪತಿಗೆ ಸ್ನೇಹಿತರೆ ನೀವು ಮಾಡಬೇಕಾಗಿರೋದೇನೆಂದರೆ, ಈ ಎಪ್ಸಮ್ ಸಾಲ್ಟ್ ಕೊಟ್ಟಿದ್ದೀನಲ್ಲ ಸರ್, ಅದನ್ನು ಒಂದು ಬಕೆಟ್ ಬಿಸಿನೀರಲ್ಲಿ ಒಂದು ಇಡೀನ ಹಾಕ್ಕೊಂಡ್ಬಿಟ್ಟು ಡೈಲಿ ಅರ್ಧ ಗಂಟೆ ಕಾಲಿಟ್ಕೊಳ್ಳಿ. ಅದರೊಳಗಡೆಗೆ ಒಂದು ತುಂಡು ಶುಂಠಿ ಮತ್ತು ಒಂದು ಹಾಗಲಕಾಯಿ ಪೇ ಅದನ್ನು ಪೇಸ್ಟ್ ಮಾಡಬೇಕು.
ಹಾಗಲಕಾಯಿ.
ಪೇಸ್ಟ್ ಮಾಡಿಬಿಟ್ಟು ಅಲ್ಲಿ ಹಾಕ್ಕೋಬೇಕು.
ಹ್ಞೂ ಹ್ಞೂ ಒಂದು ಸ್ಪೂನ್ ಅಷ್ಟು
ಹಾಂ ಹಾಂ ಅಲ್ಲ, ಅದು ಪೇಸ್ಟನ್ನೇ ಫುಲ್ ಹಾಕೊಬೇಕು. ಒಂದು ತುಂಡು ಶುಂಠಿ ಮತ್ತು ಇದನ್ನು ಹಾಗಲಕಾಯಿನ ಪೇಸ್ಟ್ ಮಾಡ್ತಾರೆ, ಮಿಕ್ಸಿ ಹಾಕ್ಬಿಟ್ಟು ಆ ಪೇಸ್ಟ್ನ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಅದೇನು ಮಾಡುತ್ತಂತಂದರೆ, ಹಾಂ, ಬಿಸಿನೀರಲ್ಲಿ ಬಿಸಿನೀರಲ್ಲಿ ಸಾಲ್ಟ್ ಹಾಕ್ಕೊಂತೀರಲ್ಲ, ಎಪ್ಸಮ್ ಸಾಲ್ಟು ಅದರಲ್ಲೇ ಹಾಕೋಬೇಕು ಅದನ್ನು.
ಬಿಸಿನೀರಿನಲ್ಲಿ. ಹ್ಞೂ ಹ್ಞೂ ಹ್ಞೂ
ಆ ಎಪ್ಸಮ್ ಸಾಲ್ಟ್ ಬಂದು ಮೆಗ್ನೀಷಿಯಮ್ನ ಜಾಸ್ತಿ ಮಾಡುತ್ತೆ, ಬಾಡಿ ಅಬ್ಸಾರ್ಪ್ಷನ್ ಮಾಡುತ್ತೆ, ಬಾಡಿಲಿರ್ತಕ್ಕಂಥ ಟಾಕ್ಸಿನ್ಸ್ನ ತೆಗೆಯೋದಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತು ಇನ್ಸುಲಿನ್ ಸೆನ್ಸಿಟೈಸ್ ಮಾಡುತ್ತೆ.
ಹ್ಞೂ
ಅಂದರೆ ಬಾಡಿಲಿ ಶುಗರ್ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ. ಮತ್ತು ಮುಖ್ಯವಾಗಿ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡುತ್ತೆ. ಎಲ್ಲ ಕಡೆಗೆ ವ್ಯಾಸೋಡೈಲೇಟೇಷನ್ ಮಾಡಿಬಿಟ್ಟು ನಿಮಗೆ ಸರ್ಕ್ಯುಲೇಷನ್ ಚೆನ್ನಾಗುತ್ತೆ. ಮೆಗ್ನೀಷಿಯಮ್ಗೆ ಹಂಡ್ರೆಡ್ಸ್ ಆಫ್ ಬೆನಿಫಿಟ್ಸ್ ಇದೆ ಒಂದು. ಇನ್ನೊಂದು, ಇದರಲ್ಲಿ ನೀವು ಯೂಸ್ ಮಾಡೋ ಈ ಶುಂಠಿನಲ್ಲೂ ಕೂಡ ಮತ್ತು ಈ ಹಾಗಲಕಾಯಿನಲ್ಲೂ ಕೂಡ ಈ ನ್ಯೂರೋಪತಿನ ಕಮ್ಮಿ ಮಾಡ್ತಕ್ಕಂಥ ಪ್ರಾಪರ್ಟಿ ಇದೆ. ಲಿಂಫ್ಯಾಟಿಕ್ ಡ್ರೈನೇಜ್ ಜಾಸ್ತಿ ಮಾಡುತ್ತೆ. ಕಾಲಲ್ಲಿರೋ ರಕ್ತ ಅಲ್ಲಿ ಹೋದ್ಮೇಲೆ ವಾಪಸ್ ಬರುವಾಗ ಲಿಂಫಾಗಿ ಕನ್ವರ್ಟ್ ಆಗಿ ಬರುವಾಗ ಕೂಡ ಆ ಲಿಂಫ್ಯಾಟಿಕ್ ಹಂಗೆ ಹಂಗೆ ಸ್ಟಕ್ ಆಗಿರುತ್ತೆ ಅದು.
ನಾನೀಗ ಆ್ಯಕ್ಚುಲಿ ಮೆಷಿನ್ ಇದೆ, ನಿಮ್ಗೆ ಗೊತ್ತಿದೆ ಕಾಣುತ್ತೆ.
ಯಾಕೆ? ಹ್ಞೂ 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 ಹಾಂ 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 ಹ್ಞೂ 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 ಹ್ಞೂ
ಕಾಲಿಗೆ ಇಟ್ಕೊಂಡ್ರೆ ಅದು ವೈಬ್ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವೈಬ್ರೇಷನ್ ಕಂಪೆನಿ ಅದು, ಕಂಪೆನಿ ಅದು ಕೇರಳದ್ದು. ಅದು ನಾನು daily morning half an hour ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ Yeah, continue that sir, continue that. Along with that every day evening ಇದನ್ನು ಮಾಡಿ, ನಿದ್ದೆನೂ ಚೆನ್ನಾಗಿ ಬರುತ್ತೆ ನಿಮಗೆ. ನಿದ್ದೆ, you will get very good sleep also. So ಇದು ಕಂಟಿನ್ಯೂ ಮಾಡಿ ಸ್ನೇಹಿತರೆ. ನಿಮ್ಗೆ ಯಾರಿಗೆ ಡಯಾಬಿಟಿಕ್ ನ್ಯೂರೋಪತಿ ಇದ್ರೂ ಇದನ್ನು ಫಾಲೋ ಮಾಡ್ಬೋದು. ಬಿಸಿನೀರಲ್ಲಿ ಎಪ್ಸಮ್ ಸಾಲ್ಟ್ ಹಾಕ್ಕೊಂಡು ಹಾಫ್ ಆನ್ ಅವರ್ ಅದ್ರ ಜೊತೆಗೆ ಒಂದು ಹಾಗಲಕಾಯಿ ಮತ್ತು ಒಂದು ತುಂಡು ಶುಂಠಿನ ಮಿಕ್ಸಿಗೆ ಹಾಕ್ಬಿಟ್ಟು ಅದನ್ನು ನೀವು ಎವ್ರಿ ಡೇ ಯೂಸ್ ಮಾಡಿ. ಡೈಲಿ ಹಾಫ್ ಆನ್ ಅವರ್ ಒಂದು ತ್ರೀ ಮಂತ್ಸ್ ಯೂಸ್ ಮಾಡಿ, ಡಯಾಬಿಟಿಕ್ ನ್ಯೂರೋಪತಿ ಆಲ್ಮೋಸ್ಟ್ ಕಾಣುತ್ತೆ. ಜೊತೆಗೆ ಡಯಾಬಿಟಿಕ್ ಶುಗರ್ ಪ್ರಾಪರ್ ಕಂಟ್ರೋಲಾಗಿ ಇಟ್ಕೊಳ್ಳಿ.